ಬುದ್ಧನ ಹತ್ರ ಯಾರಾದರೂ ಬಂದ್ರ ಮೊದಲು ಅವರ ಮನಸ್ಸಿನೊಳಗೆ ಸಂಶಯವನ್ನು ಜಾಗೃತಗೊಳಿಸ್ತಿದ್ದಂತ ಬುದ್ಧ. ಸಂಶಯವನ್ನು ಜಾಗೃತಗೊಳಿಸ್ತಿದ್ದ. ಧ್ಯಾನ ಮಗ್ನನಾಗಿ ಕುಳಿತ ಸಮಯದೊಳಗ ಕಣ್ಣು ತೆರೆಯೋ ಹೊತ್ತಿನಿಗೆ ಯಾರಾದರೂ ಬಂದ್ರ ನಮಸ್ಕಾರ ಮಾಡಿ ಬುದ್ಧನ ಮುಂದೆ ಕುಳಿತುಕೊಂಡು ದೇವ್ರ ಅದಾನ ಅಂತ ಯಾರಾದರೂ ಪ್ರಶ್ನೆ ಕೇಳಿದ್ರೆ, ದೇವ್ರ ಅದಾನೇನು ಅಂತ ಕೇಳಿದ್ರೆ ಖಂಡಿತವಾಗ್ಲೂ ದೇವರಿಲ್ಲ ಅಂತ ಹೇಳ್ತಿದ್ದಂತ ಬುದ್ಧ. ದೇವ್ರ ಅದಾನೇನು ಅಂತ ಕೇಳಿದ್ರೆ ಖಂಡಿತವಾಗ್ಲೂ ದೇವರು ಇಲ್ಲ ಅಂತ ಹೇಳ್ತಿದ್ದ ಬುದ್ಧ. ಇನ್ನು ಯಾರಾದರೂ ಬಂದು ದೇವ್ರು ಇಲ್ಲೇನು ಅಂತ ಕೇಳಿದ್ರೆ ಖಂಡಿತವಾಗ್ಲೂ ದೇವ್ರ ಅದಾನ ಅಂತ ಹೇಳ್ತಿದ್ದಂತ ಬುದ್ಧ. ಖಂಡಿತವಾಗ್ಲೂ ದೇವ್ರ ಅದಾನ ಅಂತ ಹೇಳ್ತಿದ್ದಂತ. ಪಕ್ಕದಲ್ಲಿ ಕುಳಿತಿರುವಂಥ ಆನಂದ, ಏನ್ರಿ ಅವ್ರಿಗೆ ಹಿಂಗೆ ಹೇಳ್ತೀರಿ, ಇವ್ರಿಗೆ ಹಂಗೆ ಹೇಳ್ತೀರಿ, ಯಾವ್ದು ಖರೆ ಅಂತ ತಿಳ್ಕೊಬೇಕು, ಎರಡೂ ನಾ ಕೇಳೇನಿ ಅಂದ. ನೀವು ಹಂಗೆ ಹೇಳೋದು ಕೇಳೇನಿ, ದೇವ್ರ ಖಂಡಿತವಾಗ್ಲೂ ಅದಾನ ಅನ್ನೋದು ಕೇಳೇನಿ, ಖಂಡಿತವಾಗ್ಲೂ ದೇವ್ರು ಇಲ್ಲ ಅನ್ನೋದನ್ನು ನಾ ಕೇಳಕತ್ತೇನಿ, ಯಾವ್ದು ಖರೆ ಇದ್ರೊಳಗ ಅಂತ. ಅವಾಗ ಬುದ್ಧ ಹೇಳಿದ್ದ, ನಾನು ಎರಡೂ ನಿನಗೆ ಹೇಳಿಲ್ಲ, ಅವ್ರಿಗೆ ಹೇಳೇನಿ ಅಂತ ಹೇಳ್ದ. ಅದು ಅವ್ರಿಗಷ್ಟೇ, ನಿನಗಲ್ಲ ಅದು. ಹಂಗ್ಯಾಕೆ ಹೇಳಿದ್ರಿ ಅಂತ ಕೇಳ್ದ. ಅವಾಗ ಬುದ್ಧ ಹೇಳಿದ್ದಂತ, ಅದಾನೇನು ಅಂತ ಕೇಳೋವನ ಮನಸ್ಸಿನೊಳಗ ಅದಾನ ಅನ್ನೋ ವಿಶ್ವಾಸ ಇಲ್ಲ. ಇಲ್ಲ ಅಂತ ಹೇಳಿದ್ರೆ ಅವನ ಮನಸ್ಸಿನೊಳಗೆ ಸಂಶಯ ಹುಟ್ಟುತ್ತದ. ಅದನ್ನು ಪಕ್ಕಾ ಹುಡುಕಿ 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 ಖಾತ್ರಿ ಮಾಡ್ಕೊಳ್ತಾನ. ಅದಕ್ಕೆ ನಾ ಇಲ್ಲ ಅನ್ನುವಂಥ ಉತ್ತರ ಅವನ ಸಂಶೋಧನೆಗೆ ನಾಂದಿ ಆಗ್ತದ, ಅದಕ್ಕೆ ಅವನಿಗೆ ಇಲ್ಲ ಅಂತ ಹೇಳಿದೆ ನಾನು. ಇನ್ನು ಇಲ್ಲೇನು ಅಂತ ಕೇಳಿದವನಿಗೆ ಅದಾನ ಅಂತ ಹೇಳಿದೆಯ, ಖಂಡಿತವಾಗಲೂ ಅದಾನ ಅಂತ ಯಾಕೆ ಹೇಳಿದೆ ಅಂದ್ರೆ, ಇಲ್ಲ ಅವನಿಗೆ ನಾ ಇಲ್ಲ ಅಂದ್ರೆ ಕುಂತ ಬಿಡ್ತಿದ್ದವ, ಎಲ್ಲೂ ಹೋಗೋ ಪ್ರಶ್ನೆನೇ ಇಲ್ಲ. ಇಲ್ಲೇನು ಅಂತ ಕೇಳಿದವನಿಗೆ ಅದಾನಂತ ಯಾಕೆ ಹೇಳಿದ್ದೆ ಅಂತಂದ್ರೆ, ನಾನು ಅದಾನಂತ ಹೇಳಿದ್ನಿ ಅಂದ್ರೆ ಅವ್ನು ಹುಡ್ಕಾಡಕ್ಕೆ ಚಾಲೂ ಮಾಡ್ತಾನ. ಅವನ ಹುಡುಕಾಡುವಿಕೆಗೆ ನನ್ನ ಉತ್ತರ ಕಾರಣ ಆಗಬೇಕು, ಒಂದು ಪ್ರೇರಣೆ ಆಗಬೇಕು ಅನ್ನೋದರ ಸಲುವಾಗಿ ಅವನಿಗೆ ನಾನು ಅದಾನ ಅಂತ ಹೇಳಿದೆ. ಇಲ್ಲ ಅನ್ನೋರಿಗೆ ಅದಾನ, ಅದಾನ ಅನ್ನೋರಿಗೆ ಇಲ್ಲ. ಈ ಎರಡೂ ಉತ್ತರಗಳು ಯಾಕಂದ್ರೆ ಅವನ ಮನಸ್ಸಿನೊಳಗೆ ಸಂದೇಹ ಹುಟ್ಕೋಬೇಕು, ಸಂದೇಹ ಅನ್ನೋ ಬೆಂಕಿ ಹುಟ್ಟುಕೊಂಡು ಅವನ ವಿವೇಕವನ್ನು ಪರಿಶುದ್ಧಗೊಳಿಸಬೇಕು ಅನ್ನೋ ಕಾರಣಕ್ಕೆ ನಾನು ಹಂಗೆ ಉತ್ತರ ಹೇಳಿದೆ ಅಂತ ಬುದ್ಧ ಹೇಳ್ತಿದ್ದ. ಬುದ್ಧ ಹೇಳ್ತಿದ್ದ.